ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮಿ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾಲ್ಕರಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಸರಳ ಭಾಗಾಕಾರ ವಿಧಾನವನ್ನು ಯಾವ ರೀತಿ ಸರಳವಾಗಿ ಬಿಡಿಸಬೇಕು ಅನ್ನೋದನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಭಾಗಾಕಾರದ ಲೆಕ್ಕಗಳನ್ನು ಅತ್ಯಂತ ಸರಳವಾಗಿ ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ಚರ್ಚೆ ಮಾಡೋಣ. ಮೊದಲನೇದು ಸರಳ ಭಾಗಾಕಾರದಲ್ಲಿ ಎರಡು ನೂರ ಮೂವತ್ತಾರು ಭಾಗಾಕಾರ ಎರಡು. ಇಲ್ಲಿ ಸರಳವಾಗಿ ಯಾವ ರೀತಿ ಬಿಡಿಸೋದು ಯಾಕಂದ್ರೆ ನಿಮಗೆ ಸರಳವಾಗಿ ಬಿಡಿಸ್ತಕ್ಕಂಥ ವಿಧಾನ ನಿಮಗೆ ಗೊತ್ತಿರಲ್ಲ. ನೀವು ಎರಡು ನೂರ ಮೂವತ್ತಾರನ್ನು ಈ ರೀತಿ ಬರೆದುಕೊಂಡು ನಂತರ ಎರಡರಲ್ಲೇ ಭಾಗಿಸ್ಬೇಕಾಗ್ತದೆ. ಎರಡು ಒಂದಲೇ ಎರಡು, ಜೀರೋ ಉಳಿತದ, ಮೂರು ತೊಗೋತೀರಿ, ಎರಡು ಒಂದಲೇ ಎರಡು, ಒಂದು ಉಳಿತದ, ಹದಿನಾರು ಆಗ್ತದೆ, ಎರಡು ಎಂಟಲೇ ಹದಿನಾರು ಅಂತ ಈ ರೀತಿ ಮಾಡ್ತಾರೆ. ಈ ವಿಧಾನ ಅಲ್ಲ, ಇದು ಸರಳ ವಿಧಾನ. ಇದಕ್ಕಿಂತ ಸರಳವಾಗಿರ್ತಕ್ಕಂಥ ವಿಧಾನ ಬಿಡಿಸೋಣ. ಇದಕ್ಕಿಂತ ಸರಳವಾಗಿರ್ತಕ್ಕಂಥ ವಿಧಾನ ಯಾವುದಂದ್ರೆ ಎರಡು ನೂರ ಮೂವತ್ತ ಆರನ್ನು ನಾವೇನು ಮಾಡೋಣ, ಮೂರು ಭಾಗ ಮಾಡೋಣ. ಮೂರು ಭಾಗ ಮಾಡಿ ಬಾ ಎಷ್ಟರಲ್ಲೇ ಭಾಗಿಸ್ಬೇಕು, ಎರಡರಲ್ಲೇ ಭಾಗಿಸ್ಬೇಕು. ಅದಕ್ಕೆ ಎರಡರಲ್ಲೇ ಭಾಗಿಸಿರೋದ್ರಿಂದ ಎರಡರ ಗುಂಪನ್ನು ಮಾಡಬೇಕು. ಇಲ್ಲಿ ಎರಡು ಇರೋದ್ರಿಂದ ಎರಡರ ಒಂದು ಗುಂಪು ಆಗ್ತದೆ. ಆಮೇಲೆ ಇಲ್ಲಿ ಮೂರು ಇರೋದ್ರಿಂದ ಎರಡರ ಒಂದು ಗುಂಪು, ಆಮೇಲೆ ಒಂದು ಉಳಿತದೆ. ಆ ಒಂದು ಉಳಿದ ಸಂಖ್ಯೆಯನ್ನು ಎಲ್ಲಿ ಬರ್ಕೋಬೇಕಾದ್ರೆ ಇಲ್ಲಿ ಆರಕ್ಕೆ ಸೇರಿಸ್ಬೇಕು. ಆವಾಗ ಹದಿನಾರು ಆಗ್ತದೆ. ಆವಾಗ ಹದಿನಾರನ್ನು ಎರಡರ ಗುಂಪು ಮಾಡಬೇಕು. ಆವಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆಮೇಲೆ ಏಳು, ಎಂಟು ಅಂದ್ರೆ ಹದಿನಾರು ಆಗ್ತದೆ. ಟೋಟಲಾಗಿ ಹದಿನಾರು ಆಗ್ತದೆ ಕೂಡಿಸ್ರೆ. ಹಂಗಾರೆ ಇಲ್ಲಿ ಎರಡುಗಳು ಎಷ್ಟು ಅದಾವೆ? ಎರಡರ ಗುಂಪು ಒಂದದ. ಇಲ್ಲಿ ಎರಡರ ಗುಂಪು ಇಲ್ಲಿಯೂ ಸಹ ಒಂದದ. ಇಲ್ಲಿ ಎರಡು ಗುಂಪು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಅದ. ಹಂಗಾರೆ ಎರಡು ನೂರ ಮೂವತ್ತಾರನ್ನು ಎರಡರಿಂದ ಭಾಗಿಸಿದಾಗ ಒಂದುನೂರ ಹದಿನೆಂಟು ಉಳಿತದೆ. ಎಷ್ಟು? ಒಂದು ಒಂದು ಎಂಟು ಅಂದ್ರೆ ಒಂದುನೂರ ಹದಿನೆಂಟು ಉಳಿತಕ್ಕಂಥದ್ದು. ಮತ್ತೊಂದು ಲೆಕ್ಕವನ್ನು ನೋಡೋಣ. ಐದು ನೂರ ಎಪ್ಪತ್ತಾರು ಅದ. ಇದನ್ನು ಎರಡರಿಂದ ಭಾಗಿಸ್ಬೇಕು. ಆಗ ಐದನ್ನು ಎರಡರ ಗುಂಪು ಮಾಡ್ಕೊಳ್ಳೋಣ. ಐದನ್ನು ಎರಡು ಗುಂಪು ಮಾಡಿದಾಗ ಒಂದು ಗುಂಪು ಒಂದು ಎರಡು ಆಯ್ತು. ಆಮೇಲೆ ಎರಡನೇ ಗುಂಪು, ಆಮೇಲೆ ಸಿಂಗಲ್ ಒಂದು ಉಳಿತದೆ. ಆ ಸಿಂಗಲ್ ಉಳಿದದನ್ನು ಎಲ್ಲಿ ತೊಗೋಬೇಕು? ಇಲ್ಲಿ ತೊಗೋಬೇಕು. ಆಗ ಹದಿನೇಳು ಆಗ್ತದೆ. ಅದು ಏನಾಗ್ತದೆ? ಹದಿನೇಳು ಆಗ್ತದೆ. ಆಗ ಹದಿನೇಳನ್ನು ಗುಂಪು ಮಾಡ್ಬೇಕು. ಎರಡರ ಗುಂಪು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು, ಆಮೇಲೆ ಒಂದು ಉಳಿತದೆ ಸಿಂಗಲ್, ಆ ಉಳ್ದನ್ನು ಇಲ್ಲಿ ಬರ್ಕೋಬೇಕು ಹದಿನಾರು. ಆಮೇಲೆ ನಂತರ ಹದಿನಾರು ಗುಂಪು ಮಾಡಬೇಕು. ಆವಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು. ಅಂದ್ರೆ ಈಗ ಐದರದ್ದು ಎಷ್ಟು ಗುಂಪು ಆದ ನೋಡ್ರಿ. ಐದರದಲ್ಲಿ ಒಂದು ಎರಡು ಗುಂಪಾಯಿತು. ಇಲ್ಲಿ ಹದಿನೇಳದಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಗುಂಪಾಯಿತು. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಆಗ್ತದೆ. ಅಂದರೆ ಎರಡು ನೂರ ಎಂಬತ್ತೆಂಟು, ಐದುನೂರ ಎಪ್ಪತ್ತಾರರ ಅರ್ಧ ಎರಡು ನೂರ ಎಂಬತ್ತೆಂಟು ಆಗ್ತದೆ. ಇದು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ. ಇನ್ನು ಮೂರರದ್ದು ಮಾಡೋಣ. ಇದೇ ರೀತಿಯಾಗಿ ಮೂರರದ್ದು ಮಾಡಕ್ಕೆ ಬರ್ತದೆ ನೋಡೋಣ. ನಾಲ್ಕುನೂರ ಐವತ್ತ್ಮೂರು ಭಾಗಾಕಾರ ಮೂರು, ನಾಲ್ಕುನೂರ ಐವತ್ತ್ಮೂರು ಭಾಗಾಕಾರ ಮೂರು. ಈಗ ನಾಲ್ಕುನೂರ ಐವತ್ತ ಮೂರು ಎಷ್ಟರ ಗುಂಪು ಮಾಡಬೇಕು ನಾವು? ಮೂರರ ಗುಂಪು ಮಾಡಬೇಕು. ಆಗ ನಾಲ್ಕನ್ನು ಮೂರು ಗುಂಪು ಮಾಡಿದಾಗ ಒಂದು ಎರಡು ಮೂರು ಒಂದು ಗುಂಪು ಆಗ್ತದೆ. ಇನ್ನು ಒಂದು ಉಳಿತದೆ. ಒಂದು ಉಳಿದನ್ನು ಇಲ್ಲಿ ಬರೆಯೋಣ, ಹದಿನೈದು ಆಯಿತು. ನಂತರ ಹದಿನೈದನ್ನು ಮತ್ತೆ ಮೂರು ಗುಂಪು ಮಾಡಬೇಕು. ಒಂದು ಎರಡು ಮೂರು ಒಂದು ಗುಂಪು, ನಾಲ್ಕು ಐದು ಆರು ಎರಡು ಗುಂಪು, ಏಳು ಎಂಟು ಒಂಬತ್ತು ಮೂರು ಗುಂಪು, ಹತ್ತು ಹನ್ನೊಂದು ಹನ್ನೆರಡು ನಾಲ್ಕು ಗುಂಪು, ಹದಿನೈದು ಒಂದು ಉಳಿತದೆ ನೋಡ್ರಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಮುಗೀತು. ಅಂದರೆ ಏನು ಉಳಿಲಿಲ್ಲ, ಅಂದರೆ ಮೂರು ಇತ್ತು. ನೆಕ್ಸ್ಟ್ ಮಾರು ಮೂರದ್ದು ಗುಂಪು ಮಾಡಬೇಕು. ಒಂದು ಎರಡು ಮೂರು ಮುಳೀತು. ಹಂಗಾರೆ ಇಲ್ಲಿ ಮೂರರದ್ದು ಒಂದು ಗುಂಪು, ಇಲ್ಲಿ ಮೂರರದ್ದು ಒಂದು ಎರಡು ಮೂರು ನಾಲ್ಕು ಐದು ಗುಂಪು, ಇಲ್ಲಿ ಮೂರರದ್ದು ಒಂದು ಗುಂಪು. ಅಂದ್ರೆ ನಾಲ್ಕುನೂರ ಐವತ್ತ್ಮೂರನ್ನು ಮೂರರಿಂದ ಭಾಗಿಸಿದಾಗ ಒಂದುನೂರ ಐವತ್ತೊಂದು ಬರ್ತಾ ಅನ್ಸಷ್ಟು ಒಂದುನೂರ ಐವತ್ತೊಂದು. ಹೀಗೆ ಸರಳ ವಿಧಾನದಿಂದ ನಮ್ಮ ಮೂಲಕ ನಾವು ಬಿಡಿಸ್ಬೋದು. ನೆಕ್ಸ್ಟು ಏಳ್ನೂರ ಅರವತ್ತೈದು ಭಾಗಾಕಾರ ಮೂರು, ಏಳ್ನೂರ ಅರವತ್ತೈದು ಏಳ್ನೂರ ಅರವತ್ತೈದು ಭಾಗಾಕಾರ ಮೂರು.
ಈಗ ಮೂರು ಗುಂಪು ಮಾಡಬೇಕು. ಆಗ ಒಂದು ಎರಡು ಮೂರು ಒಂದು ಗುಂಪು, ನಾಲ್ಕು ಐದು ಆರು ಎರಡು ಗುಂಪು, ಇನ್ನು ಏಳು ಒಂದು ಉಳಿತದ, ಒಂದನ್ನು ಉಳಿತಾನೆ ಇಲ್ಲಿ ಬರ್ಕೊಂಡು ಹದಿನಾರು ಆಯ್ತು. ಇಲ್ಲಿ ಮೂರು ಗುಂಪು ಮಾಡಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಒಂದು ಉಳೀತು, ಉಳ್ದನ್ನು ಇಲ್ಲಿ ಬರೋಣ. ನೆಕ್ಸ್ಟ್ ಇಲ್ಲೂ ಸಂಘ ಗುಂಪು ಮಾಡಬೇಕು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಗುಂಪು ಮುಗೀತು. ಆಗ ಇಲ್ಲಿ ಮೂರಿಗೆ ಎಷ್ಟು ಗುಂಪು ಅದು? ಒಂದು ಎರಡು ಗುಂಪು ಅದು. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಗುಂಪು ಅದು. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಇಲ್ಲೂ ಐದು ಗುಂಪು ಅದು. ಅಂದ್ರೆ ಏಳ್ನೂರ ಅರವತ್ತೈದನ್ನು ಮೂರಿಂದ ಭಾಗಿಸಿದಾಗ ಎರಡು ನೂರ ಐವತ್ತೈದು ಬರ್ತಕ್ಕಂಥದ್ದು. ಇಷ್ಟು ವಿಷಯ ತಮಗೆ ವಿದ್ಯಾರ್ಥಿಗಳಿಗೆ ಅರ್ಥವಾದರೆ ದಯವಿಟ್ಟು ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you to one and all.